ಎರಡು ಸಾವಿರದ ಹನ್ನೆರಡು ಮಾಡೆಲ್ ಯಮಹ ಎಫ್ ಜಿ. ಎರಡು ಟೈರ್ ತುಂಬಾ ಚೆನ್ನಾಗಿದೆ, ಹೊಸತಂತ ನಮಗೆ ಹೇಳ್ಬೋದು. ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್. ಹಾಗೆ ಎರಡು ಸಾವಿರದ ಹನ್ನೆರಡು ಮಾಡೆಲ್ ಯಮಹ ಎಫ್ ಜಿಯನ್ನು ನಾನು ನಿಮಗೆ ಇವತ್ತು ಒಳ್ಳೆ ಪ್ರೈಸ್ ಮಾಡಿಕೊಡ್ಲಿಕ್ಕಿದ್ದೇನೆ. Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ಯಮಹ ಎಫ್ ಝೆಡ್ ಎರಡು ಸಾವಿರದ ಹನ್ನೆರಡು ಮಾಡೆಲ್ ಯಮಹ ಎಫ್ ಜಿ ಇವತ್ತು ನಾನು ಯೂಟ್ಯೂಬ್ ಮೂಲಕ ಮಾರಾಟ ಮಾಡ್ತಾ ಇದ್ದೇನೆ. ಹಾಗಾಗಿ ಇವಾಗ ನಿಮಗೆ ಎಫ್ ಜಿಯನ್ನು ತೋರಿಸ್ತಾ ಇದ್ದೇನೆ. ಇದರ ಕಂಪ್ಲೀಟ್ ಡೀಟೇಲ್ ನಾನು ನಿಮಗೆ ಕೊನೆಗೆ ಹೇಳಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ನೀವು ಈ ಎಫ್ ಜಿಯನ್ನು ನೋಡ್ಕೊಳ್ಳಿ. ಕ್ಯಾಮರಾಮನ್ ಅವರೇ, ಎಫ್ ಜಿಯನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗೋ ರೀತಿಯಲ್ಲಿ ನೀವು ತೋರಿಸಬೇಕು. ನೋಡಿ, ತುಂಬಾನೇ ಚೆನ್ನಾಗಿದೆ. ಹಿಂದ್ಗಡೆ ಟೈರ್ ಕೂಡ ನಿಮಗೆ ನೋಡ್ಬೋದು. ಹಿಂದ್ಗಡೆ ಟೈರ್ ನೋಡ್ಬೋದು. ನೋಡಿ, ಹಿಂದೆ ಹಿಂದ್ಗಡೆ ಟೈರ್ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಬಾಡ್ ಲೈನ್ ನೋಡ್ಬೋದು, ಸೆಲ್ಫ್ ಕಂಡೀಷನ್ ವೆಹಿಕಲ್. ಹಾಗೆ ನಿಮಗೆ ಇದನ್ನು ನಾನು ನಿಮಗೆ ಇವತ್ತು ಒಳ್ಳೆ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. K zero one Bengaluru passing vehicle ಇದು. ನೋಡಿ, ನಿಮಗೆ ನೋಡ್ಬೋದು, ಒಳ್ಳೆ ಒಳ್ಳೆ ಕಲರ್ ಇದು. ಹಾಗೆ ನೋಡಿ, ನಿಮಗೆ ಗಾಡಿ ನೋಡ್ಬೋದು. ಹಾಗೆ ನೋಡಿ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಎರಡು ಸಾವಿರದ ಹನ್ನೆರಡು ಮಾಡೆಲ್ ಯಮಹ ಎಫ್ ಜಿ. ಎರಡು ಟೈರ್ ತುಂಬಾನೇ ಚೆನ್ನಾಗಿದೆ, ಹೊಸತಂತ ನಮಗೆ ಹೇಳ್ಬೋದು. ನೋಡಲಿಕ್ಕೆ ತುಂಬಾನೇ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್. ಹಾಗೆ ಎರಡು ಸಾವಿರದ ಹನ್ನೆರಡು ಮಾಡೆಲ್ ಈ ಯಮಹ ಎಫ್ ಜಿಯನ್ನು ನಾನು ನಿಮಗೆ ಇವತ್ತು ಒಳ್ಳೆ ಪ್ರೈಸ್ ಮಾಡಿ ಕೊಡಲಿಕ್ಕಿದ್ದೇನೆ. ಬರೀ ಎಫ್ ಜಿಗೆ ನಾನು ನಲವತ್ತ ಮೂರು ಸಾವಿರ ರೂಪಾಯಿ ಹೇಳ್ತಾ ಇದ್ದೇನೆ. ನಾನು ನಿಮಗೆ ಆಫರ್ ಆಗಿ ಇಪ್ಪತ್ತ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹನ್ನೆರಡು ಮಾಡೆಲ್ ಯಮಹ ಎಫ್ ಜಿಯನ್ನು ನಾನು ನಿಮಗೆ ಇವತ್ತು ಇಪ್ಪತ್ತ ಮೂರು ಸಾವಿರ ರೂಪಾಯಿಗೆ ಆಫರ್ ಮಾಡಿ ಒಳ್ಳೆ ಪ್ರೈಸ್ ಮಾಡಿ ಕೊಡಲಿಕ್ಕಿದ್ದೇನೆ. ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಈ ಎಫ್ ಜಿ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ಈ ವೆಹಿಕಲನ್ನು ಪರ್ಚೇಸ್ ಮಾಡ್ಬೋದು. ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ಇದೇ ಥರದ ಯೂಟ್ಯೂಬ್ ಮೂಲಕ ಸೇಲ್ ಮಾಡುವಂಥ ವೆಹಿಕಲ್ಗಳು ನಿಮಗೆ ನೋಡಬೇಕಂತಿದ್ರೆ, ನಾನು ಆಫರಲ್ಲಿ ಕೊಡೋ ವೆಹಿಕಲ್ಗಳನ್ನೆಲ್ಲ ನಿಮಗೆ ನೋಡಬೇಕಂತಿದ್ರೆ, ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.